ತಂಡಗಳು ಕೂಡ ಅವರು ಕೂಡ ತಮ್ಮ ಸ್ಪರ್ಧಾತ್ಮಕ ಮಾಡ್ತಾರೆ ಕೆಲವೊಮ್ಮೆ ಯಾರು ಆ ದಿವಸ ಒಳ್ಳೆಯ ಆಟ ಆಟ ಆಡ್ತಾರೆ ಅದರ ಮೇಲೆ ಎಲ್ಲವೂ ಕೂಡ ಆಗಿರ್ತದೆ ಹೀಗಾಗಿ ನಾನು ಭಾರತ ತಂಡಕ್ಕೆ ನಾನು ಶುಭವನ್ನು ತೋರ್ತದೆ ಮತ್ತು ಭಾರತ ತಂಡ ಜಯಗಳಿಸ್ತದೆ ಅಂತ ಸಂಪೂರ್ಣವಂತ ವಿಶ್ವಾಸ ಇದೆ ಈಗ ಅದನ್ನು ವರ್ಕೌಟ್ ಮಾಡಬೇಕಾಗ್ತದೆ ವರ್ಕೌಟ್ ಮಾಡಿ ಒಂದು ದಿವಸ ಇನ್ನೂ ಅದು ಸ ಏನು ಸಂಧಾನದ ರೇಟು ಫಿಕ್ಸ್ ಆಗಿದೆ ಇದಾದ ಫಿಕ್ಸ್ ಆಗದೇ ಹಣ ಇಡುವಂಥ ಪ್ರಶ್ನೆ ನೀವು ಬರೋದಿಲ್ಲ ಅವಶ್ಯಕತೆ ಬಿದ್ದಾಗ ಹಣ ಇಡ್ತೀವಿ ನಿರ್ಣಯನ ಮುಖ್ಯಮಂತ್ರಿಗಳು ಮಾಡಿದ್ದಾರೆ ಎಪ್ಪತ್ತು ಸಾವಿರ ಎಕರೆಗಳನ್ನ ಇವತ್ತು ಏನು ಮುಳುಗಡೆ ಆಗ್ತದೆ ಅದನ್ನು ತೆಗೆದುಕೋಬೇಕಂತ ನಿರ್ಣಯನ ಹೋರಾಟಗಾರ ಎಲ್ಲರ ಜೊತೆಗೆ ಆಗಿದೆ ಎಲ್ಲ ಫಾರ್ಮಾಲಿಟೀಸ್ ಕಂಪೇರ್ ಮಾಡೋದು ತೆಗೆದುಕೊಂಡು ನಾಲ್ಕು ಐದು ಹತ್ತು ತಿಂಗಳಾಗ್ತಾ ಹೋಗ್ತೀವಿ ಸರಿಯಾಗಿ ಕೃಷಿ ಜೆ ಡಿ ಅವರು ಅಧಿಕೃತವಾಗಿ ರಜೆಗಳನ್ನ ಹಾಕಿ ತಿಂಗಳ ಗಂಟಲಕ್ಕೆ ಹೇಳಿದ್ರು ಇದ್ರ ಬಗ್ಗೆ ಗಮನಿ ಇದರಿಂದ ಏನಾಯಿತು ಅಂದ್ರೆ ರೈತರು ಕೂಡ ಜಿಲ್ಲೆಯಲ್ಲಿ ಬರೋ ರೈತರಿಗೆ ಬರಬೇಕಾದಂತಹ ಏನೋ ಒಂದು ಬೆಳೆ ಹಾನಿಯ ಅನುದಾನ ಇತ್ತು ಅದು ಕೂಡ ಹಿನ್ನಡೆ ಆಯಿತು ನೋಡೋ ಅದನ್ನ ಎಲ್ಲಾನು ಕೂಡ ನಾನು ಈಗಾಗಲೇ ಈಗಾಗಲೇ ಕೆಡಿ ಚರ್ಚೆ ಮಾಡಿದ್ದೀನಿ ಈ ಸಾಮಾನ್ಯನು ಕೂಡ ಹೇಳಿದ್ದೀನಿ ಅವರಿಂದ ಏನಾದರೂ ತಪ್ಪಾಗಿದ್ರೆ ಅವ್ರ ಕೂಡ ನಿರ್ದಾಕ್ಷಣ ಕೆಲವೊಂದು ನನಗೆ ಬೇರೆ ಬೇರೆ ಮಾಹಿತಿಗಳಿದೆ ನಾವು ಕರ್ವ ಜಿಲ್ಲೆಯ ಅಲ್ಲಿಯ ಮಾಂದ್ರೆ ಮಾಂದಾಗಿತ್ತು ಅಲ್ಲಿಯ

ಬರ್ತಾರೆ ಪ್ರಿಯಾಂಕರ್ಗೆ ಅವ್ರು ಹೇಳಿದ್ದಾರೆ ಬಿಜೆಪಿ ಅವರಿಗೆ ಬಜೆಟ್ ಓದುವಂತ ಬೌದ್ಧಿಕ ಶಕ್ತಿನೇ ಇಲ್ಲ ಅದ್ರ ಓದಿ ಅರ್ಥ ಮಾಡ್ಕೋರಿ ಮುಕ್ತವಾಗಿ ಚರ್ಚೆಗೆ ನಾವು ಸಿದ್ಧ ಅಂತ ಹೇಳಿ ಅಂತ ಹೇಳಿ ಸುಮ್ಮನೆ ಮಾಡ್ಬೇಕಲ್ಲ ವಿರೋಧ ಮಾಡ್ಬೇಕಂತ ಮಾಡ್ತಾರೆ ಮಾಡ್ಬೇಕಷ್ಟೇ ನಾಲ್ಕು ವರ್ಷ ಅವ್ರು ಏನ್ ಮಾಡಿದ್ರು ಎಲ್ಲ ಜಗತ್ತಿಗೆ ಗೊತ್ತಿಲ್ಲ ಹಲಾಲ್ ಬಜೆಟ್ ಅಂತ ಹೇಳ್ತಾರೆ ಸರ್ ಅದೇ ಹಲಾಲ್ ತಿಮ್ಮ ಕ್ರಿಕೆಟ್ ಇದೇ ಪ್ರಸ್ತಾವನೆ ಈಗ ರೀಜ್ನಲ್ ಕಮಿಷನರ್ಗೆ ಹೋಗಿದೆ ಈಗ ಬಂದಿದ್ರೆ ಎಲ್ಲನೂ ಕೂಡ ಅಂತ ಈಗಲೂ ಬಂದಿದ್ದಾರೆ ಪ್ರಕಾಶ್ ರಾಠೋಡ್ ಬಂದು ಬಂದು ಮಾತಾಡಿದ್ದಾರೆ ಸುನಿಲ್ ಗೌಡರು ಮಾತಾಡಿದ್ದಾರೆ ಹೀಗಾಗಿ ಅದನ್ನು ನಾನು ಅರ್ಸಿಗೆ ಮಾತಾಡಿ ಸರ್ಕಾರಕ್ಕೆ ಕಳಿಸಿ ನಿಶ್ಚಿತವಾಗಿನೂ ಕೂಡ ಕ್ರೀಡೆ ಅದು ಅದು